Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ದೇವಸ್ಥಾನಗಳಿಗೆ ಹೋಗ್ಬೋದಾ? ಮತ್ತು ತುಂಬ ಜನ ಬಂದು ಕ್ವೆಶನ್ಸ್ ಕೇಳ್ತಾ ಇದ್ದೀರಾ ನನಗೆ, ಭೀಮನ ಅಮಾವಾಸ್ಯೆ ಮಾಡ್ಬೋದಾ, ವರಲಕ್ಷ್ಮಿ ವ್ರತ ಮಾಡಬಹುದಾ ಸೊ ಅಂತ. ಅದಕ್ಕೆ ನಾನು ವಿಷಯ ತಿಳ್ಕೊಂಡು ನಿಮಗೆ ಹೇಳ್ತೀನಿ. ನನಗೂ ಸರಿಯಾಗಿ ಗೊತ್ತಿಲ್ಲ, ಯಾಕಂದರೆ ನಾನು ಅವೆಲ್ಲನೂ ಆಚರಣೆ ಮಾಡೋದಿಲ್ಲ, ಭೀಮನ ಅಮಾವಾಸ್ಯೆ ಅದೆಲ್ಲನೂ ನನಗೆ ಗೊತ್ತಿಲ್ಲ. ಸೊ ವಿಷಯ ತಿಳ್ಕೊಂಡು ನಾನು ನಿಮಗೆ ಆದಷ್ಟು ಬೇಗ ವಿಡಿಯೋ ಹಾಕ್ತೀನಿ. ಆಲ್ರೆಡಿ ಇವತ್ತು ಭೀಮನ ಅಮಾವಾಸ್ಯೆ ಅಂತಲೇ ಇದೆ, ಆದ್ರೂ ಫೋರ್ ಮಂತ್ಸ್ ಒಳಗಡೆ ಇರೋರು ಮಾಡಬಾರ್ದು ಅಂತ ಹೇಳ್ತಾರೆ, ಫೈವ್ ಮಂತ್ಸ್ ಆಫ್ಟರ್ ಮಾಡ್ಬೋದು ಅಂತಾರೆ. ಆದರೆ ಉಪವಾಸ ಎಲ್ಲ ಇರಬಾರ್ದು ಆ್ಯಂಡ್ ನೆಕ್ಸ್ಟು ವ್ರತ ಥರ ಏನು ಮಾಡಬಾರ್ದು, ಜಸ್ಟ್ ಮನೇಲಿ ಪೂಜೆ ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ. ವ್ರತ ಮಾಡಬಾರ್ದು, ಉಪವಾಸ ಇರೋದು ಈ ರೀತಿ ಎಲ್ಲ ಮಾಡ್ತಾರಲ್ಲ, ಸೊ ನನಗೆ ಡೀಟೇಲಾಗಿ ಗೊತ್ತಿಲ್ಲ. ಗೊತ್ತಿರೋ ಅಷ್ಟು ಮಟ್ಟಿಗೆ ಫೈವ್ ಮಂತ್ಸ್ ಆಫ್ಟರ್ ಬೇಕಾದರೆ ಮನೇಲಿ ಪೂಜೆಗಳು ಎಲ್ಲನೂ ಮಾಡ್ಕೋಬೋದು ಅಂತ ಹೇಳ್ತಾರೆ. ಆದರೆ ಈ ವ್ರತ ಅಂತ ಕಂಡೀಷನ್ಸ್ ಇರುತ್ತಲ್ವಾ, ತಿನ್ನಬಾರ್ದು ಈ ಥರ ಆ ಥರ ಅಂತ. ಸೊ ಆ ರೀತಿ ಎಲ್ಲ ಕಟ್ಟುಪಾಡು ಇರಬಾರ್ದು ಅಂತ, ಪ್ರೆಗ್ನೆಂಟ್ ಲೇಡೀಸ್ಗೆ ಮಾಡಬಾರ್ದು, ವ್ರತಗಳು ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ಅದು ನನಗೆ ಅಷ್ಟಾಗಿ ಗೊತ್ತಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಫೈವ್ ಫೈವ್ ಮಂತ್ಸ್ ಒಳಗಡೆ ಇರೋರು ಯಾರೂ ಅಷ್ಟೇ ವ್ರತ ಮತ್ತು ಉಪವಾಸ ಮಾಡೋದು ಆ್ಯಂಡ್ ನೆಕ್ಸ್ಟು ತುಂಬಾ ಅದಕ್ಕೆ ಕಟ್ಟುನಿಟ್ಟು ಪಾಲನೆಗಳನ್ನ ಮಾಡಬಾರ್ದು, ಅದು ಮಗುವಿನ ಹೆಲ್ತನ್ನು ಬಾಧಿಸುತ್ತೆ ಅನ್ನೋ ಕಾರಣಕ್ಕೆ ದೊಡ್ಡವರು ಹೇಳಿರುವಂಥದ್ದು. ಫೈವ್ ಮಂತ್ಸ್ ಆಫ್ಟರು ಸಿಂಪಲಾಗಿ ಮನೇಲಿ ಪೂಜೆ ಎಲ್ಲನೂ ಮಾಡ್ಕೋಬೋದು. ಮತ್ತು ಗರ್ಭಿಣಿ ಆದಮೇಲೆ ಮನೇಲಿ ಕೂಡ ಪೂಜೆ ಎಲ್ಲ ಮಾಡ್ಬೋದು. ಆದರೆ ಈ ವ್ರತಗಳನ್ನು ಆಚರಣೆ ಮಾಡಬಾರ್ದು. ಕಟ್ಟುನಿಟ್ಟಾಗಿ ಆಚರಣೆ ಮಾಡೋಕ್ಕೆ ಹೋದಾಗ ಅವ್ರಿಗೆ ತುಂಬ ನ್ಯೂಟ್ರಿಷನ್ ಬೇಕಲ್ವ, ಹಾಗಾಗಿ ಅದನ್ನು ಹೇಳ್ತಾರೆ. ಸರಿಯಾಗಿ ಗೊತ್ತಿಲ್ಲ, ನೀವು ಮಾಡಬೇಕು ಅಂತಂದರೆ ನೀವು ಮನೆಗಳಲ್ಲಿ ಹಿರಿಯರನ್ನ ಕೇಳಿ, ದೊಡ್ಡವ್ರು ಯಾರನ್ನಾದ್ರೂ ಕೇಳಿ ನೀವು ಬೇಕಾದರೆ ಆಚರಣೆ ಮಾಡ್ಕೊಳ್ಳಿ. ಈಗ ಇಂಪಾರ್ಟೆಂಟಾಗಿ ಏನು ವಿಷಯ ಅಂದರೆ, ದೇವಸ್ಥಾನಗಳಿಗೆ ಗರ್ಭಿಣಿಯರು ಹೋಗಬಹುದಾ ಅನ್ನೋದ್ರ ಬಗ್ಗೆನೇ. ಫಸ್ಟ್ ಆಫ್ ಆಲು ಹಿರಿಯರು ಏನು ಹೇಳ್ತಾರೆ ಅಂದರೆ, ದೇವಸ್ಥಾನಗಳಿಗೆ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ದೇವಸ್ಥಾನಗಳು, ಈ ಯಂತ್ರಗಳು ತುಂಬ ತುಂಬ ಈ ಯಂತ್ರ ಮಂತ್ರ ಎಲ್ಲ ಜಾಸ್ತಿನೇ ಪಠಿಸಿ ಅಭಿಷೇಕಗಳೆಲ್ಲ ಮಾಡಿ ತುಂಬ ದೊಡ್ಡ ದೊಡ್ಡ ದೇವಸ್ಥಾನ ಇರುತ್ತಲ್ಲ, ಸೊ ಅದಕ್ಕೆಲ್ಲ ಹೋಗಬಾರ್ದು ಅಂತ ಸಾಮಾನ್ಯವಾಗಿ ಹೇಳ್ತಾರೆ. ಹಿಂದಿನ ಕಾಲದಲ್ಲೆಲ್ಲನೂ ದೇವಸ್ಥಾನಗಳಿಗೆ ಹೋಗಲೇಬಾರ್ದು ಅಂತ ಕಟ್ಟುಪಾಡು ಹಾಕಿದ್ರಂತೆ ಆಗಿನ ಕಾಲದಲ್ಲಿ. ಕಾರಣ ಇದೆ, ಈಗ ನಮಗೆ ಸಮತಟ್ಟಾದಂಥ ನೆಲದಲ್ಲಿ ದೇವಸ್ಥಾನ ಸಿಗುತ್ತೆ. ಬಟ್ ಆಗಿನ ಕಾಲದಲ್ಲೆಲ್ಲ ತುಂಬ ದೊಡ್ಡ ಬೆಟ್ಟಗಳು, ಗುಡ್ಡ, ತುಂಬ ಎತ್ತರವಾದಂಥ ಜಾಗದಲ್ಲಿ ದೇವಸ್ಥಾನಗಳಿತ್ತು. ಹಾಗಾಗಿ ಅದಕ್ಕೆಲ್ಲ ಎಕ್ಕೆ ಹೋಗೋಕ್ಕೆ ತುಂಬಾ ಎನರ್ಜಿ ಬೇಕು. ಸೊ ಗಂಡಸ್ರಿಗೆ ಮಾತ್ರ ಅವಕಾಶ ಇತ್ತು, ಲೇಡೀಸ್ಗೆ ಇರಲಿಲ್ಲ ಅಂತ ಹೇಳ್ತಾರೆ. ಸೊ ಅವಾಗ ಆ ಪಾಪುನ ಹೊಟ್ಟೆಲಿ ಹೊರ್ತಾ ಇರ್ತಾರಲ್ವ, ಎರಡು ಜೀವ. ಆವಾಗ ಒಂದು ಗರ್ಭಿಣಿ ಸ್ತ್ರೀ ಅನ್ನೋದು ಅದು ಒಂದು ಎರಡು ಜೀವ ತುಂಬಿರುತ್ತೆ. ಸೊ ಆ ಟೈಮಲ್ಲಿ ಆ ಪೂಜೆ ಸಾಮಾನೆಲ್ಲ ಎತ್ಕೊಂಡು ಅಷ್ಟು ತೂಕ ಎಲ್ಲ ಅವ್ರ ತೂಕನೂ ಹೊತ್ಕೊಂಡು ಬೆಟ್ಟ ಮೆಟ್ಲು ಇವೆಲ್ಲನನ್ನು ಎತ್ಕೊಂಡು ಹೋಗೋದು ಅಷ್ಟೊಂದು ಶ್ರೇಯಸ್ಸಲ್ಲ, ಮಗುಗೆ ಒಳ್ಳೇದಲ್ಲ. ಗರ್ಭಿಣಿ ಸ್ತ್ರೀಗೆ ತುಂಬಾ ಹೆಲ್ತ್ ವೇರಿಯೇಷನ್ ಆಗುತ್ತೆ. ಅವಾಗ ಸುಸ್ತು ಬರ್ಬೋದು, ಆ ಟೈಮಲ್ಲಿ ಬಿಸಿಲಿರ್ಬೋದು, ಇಲ್ಲ ಆ ಟೈಮಲ್ಲಿ ಮಳೆ ಬರ್ಬೋದು, ತಲೆ ಸುತ್ತಿ ಬೀಳೋದಕ್ಕೆ ಚಾನ್ಸಸ್ ಇದ್ದಾವೆ. ಮಗುಗೆ ಹೊಟ್ಟೆನ ಬಿಗಿ ಹಿಡಿದು ಮೆಟ್ಲು ಮತ್ತು ಹೈಟಾಗಿ ಹೆಕ್ಕವಾಗ ಮಗುಗೆ ಏನಾದರೂ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆಗಿನ ಕಾಲದಲ್ಲಿ ಹಿರಿಯರು ಬಂದು ಗರ್ಭಿಣಿ ಸ್ತ್ರೀಯರು ಹೆಕ್ಕಬಾರ್ದು, ಸೊ ದೇವಸ್ಥಾನಗಳಿಗೆ ಹೋಗಬಾರ್ದು ಅಂತ ಕಟ್ಟುನಿಟ್ಟು ಮಾಡಿದ್ರಂತೆ. ಮನೇಲೇ ಪೂಜೆ ಮಾಡ್ಕೊಳ್ಳಿ, ಮನೇಲೇ ದೇ ದೇವ್ರ ಮನೆಯಲ್ಲಿ ಸಿಂಪಲ್ ಆಗಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಪೂಜೆ ಮಾಡ್ಕೋಬೋದು, ಅದರಲ್ಲಿ ಏನೂ ತೊಂದರೆ ಇಲ್ಲ. ಆದರೆ ದೇವಸ್ಥಾನಗಳಿಗೆ ಬರಲೇಬಾರ್ದು ಅಂತ ಆಗ ಕಟ್ಟುನಿಟ್ಟಾದಂಥ ಒಂದು ಪದ್ಧತಿ ಇತ್ತು. ಈಗ ನೀವು ಕೇಳ್ಬೋದು, ಈಗ ಸಮತಟ್ಟಾದ ನೆಲ ಇದೆ ಅಲ್ವಾ, ನಾವು ದೇವಸ್ಥಾನಕ್ಕೆ ಹೋಗ್ಬೋದಲ್ಲ, ಅದ್ರಲ್ಲಿ ಏನಿದೆ ಅಂತ ನೀವು ಕೇಳ್ಬೋದು. ಆಗ್ಲೂ ಹೇಳಕ್ ಬಂದ್ರೆ ಸಿಂಪಲ್ ಆಗಿ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಚನೆ ಮಾಡ್ಕೊಂಡು ಜಸ್ಟ್ ಹಾಗೆ ಮನೆಗೆ ಬರೋ ರೀತಿ ದೇವಸ್ಥಾನಗಳಿಗೆ ಹೋದ್ರೆ ತೊಂದರೆ ಇಲ್ಲ. ಆದರೆ ಸೈಂಟಿಫಿಕ್ ಆಗಿ ಒಂದು ರೀಸನ್ ಇದೆ. ಈ ತುಂಬಾ ತುಂಬಾ ದೊಡ್ಡ ದೇವಸ್ಥಾನಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಅಭಿಷೇಕ ಮಾಡ್ತಾರೆ, ತುಂಬಾ ಯಂತ್ರಗಳು ಆ ಥರ ಎಲ್ಲ ಕಟ್ಟಿರ್ತಾರಂತೆ ಒಳಗಡೆ. ಮತ್ತೆ ಆ ತುಂಬಾನೇ ಅಲ್ಲಿ ಆಕರ್ಷಣೀಯವಾದಂತಹ ಒಂದು ವಿಷಯ ಹೇಗೆ ಹೇಳೋದು ಅಂತಂದ್ರೆ ಆಮ್, ಒಂದು ಅಯಸ್ಕಾಂತದ ಶಕ್ತಿ, ಸೊ ಮ್ಯಾಗ್ನೆಟಿಕ್ ಶಕ್ತಿ ಅದ್ರೊಳಗಡೆ ಇರುತ್ತೆ ಹಾ ದೇವಸ್ಥಾನದೊಳಗಡೆ ಅಂತ ಹೇಳ್ತಾರೆ. ಸೊ ಯಂತ್ರಗಳು ಲೋಹಗಳಿಂದ ಮಾಡಿರ್ತಾರೆ. ಸೊ ಅವುಗಳ ಒಂದು ಆಕರ್ಷಣೆ ಬಂದು ದೇವಸ್ಥಾನ ಸುತ್ತನೂ ಇರುತ್ತಂತೆ. ಅವು ಬಂದು ಒಂದು ಅಟ್ರಾಕ್ಷನ್ ಅನ್ನು ಕೊಡುತ್ತೆ ಒಂದು ಮನುಷ್ಯನಿಗೆ. ಸಿಂಪಲ್ ಆಗಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ಕೊಂಡಿರೋರು ಕೂಡ ಹೋದ್ರೆ ಇನ್ನೂ ಸ್ವಲ್ಪ ಹೊತ್ತು ಇರೋಣ ಅನ್ಸೋ ಅನ್ಸುತ್ತಲ್ವ, ಸೊ ಅದು ಒಂದು ಅಟ್ರಾಕ್ಷನ್. ಸೊ ಹಾಗೆ ಆ ಮಂತ್ರಗಳು ಆ್ಯಂಡ್ ನೆಕ್ಸ್ಟು ಆ ಯಂತ್ರಗಳ ಒಂದು ಸುತ್ತ ಅವುಗಳ ಒಂದು ಪವರ್ಫುಲ್ ಇರುತ್ತಲ್ಲ, ಅದನ್ನು ತಡೆಯೋ ಶಕ್ತಿ ಹೊಟ್ಟೆಲಿರೋ ಮಗುಗಿರಲ್ಲ. ಸೊ ಅದಕ್ಕೋಸ್ಕರನೇ ಹೇಳ್ತಾರೆ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಬಾರ್ದು ಅನ್ನೋದನ್ನ ಆಗಿನ ಕಾಲದಿಂದ ಹೇಳ್ಕೊಂಡು ಬಂದಿರೋದಕ್ಕೆ ರೀಸನ್ ಇದೇನೆ. ನೀವು ಅನ್ಕೋಬೋದು ಆಧುನಿಕ ಯುಗ ಆಯಿತು, ಈಗ ಎಲ್ಲಾನು ಬದಲಾಗಿದೆ, ಏನೂ ಆಗಲ್ಲ ಅಂತ. ಬಟ್ ಆದ್ರೂ ಒಂದು ವಿಷಯ ಹೇಳ್ತೀನಿ ನಾನು, ಆಗಿನ ಕಾಲದಿಂದ ಹೇಳ್ಕೊಂಡು ಬಂದು ಪಾಲ್ಸ್ಕೊಂಬಂದಿರ್ತಾರೆ. ಸೊ ಅದನ್ನ ಸ್ವಲ್ಪ ಪಾಲನೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಆ ದೇವಸ್ಥಾನಗಳಿಗೆ ಹೋಗಿನೇ ನಾವು ದೇವ್ರ ಹತ್ರ ಭಕ್ತಿ ತೋರಿಸ್ಬೇಕು ಅಂತ ಏನಿಲ್ಲ, ಮನೇಲಿ ಕೂಡ ತೋರಿಸ್ಕೋಬೋದಲ್ವಾ, ದೇವ್ರಿಗೆ ನಿಮ್ಮ ಭಕ್ತಿಯನ್ನ ತೋರಿಸ್ಬೋದು. ಈಗ ಆ ಥರ ದೇವಸ್ಥಾನಗಳಿಗೆ ಹೋಗುವಾಗ ತುಂಬ ಅಭಿಷೇಕಗಳು ನಡೆಯುತ್ತೆ, ತುಂಬ ಮಂತ್ರಗಳು ಆಗ್ತಾ ಇರ್ ಹೇಳ್ತಾ ಇರ್ತಾರೆ. ಆ ಸುತ್ತನೂ ಬಂದು ಅವುಗಳ ಒಂದು ಆ ಒಂಥರ ಅಯಸ್ಕಾಂತದ ಶಕ್ತಿ ಎಳೀತಾ ಇರುತ್ತೆ ಒಂದು ಮನುಷ್ಯನಿಗೆ. ಸೊ ಅಲ್ಲಿ ಹೋಗ್ಬಿಟ್ರೆ ನೆಗೆಟಿವಿಟಿಗೆ ಅಲ್ಲಿ ಜಾಗ ಇಲ್ಲ, ಪಾಸಿಟಿವಿಟಿ ಸ್ಪ್ರೆಡ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಅದೆಲ್ಲ ಒಳ್ಳೇದೇ ಅಂದ್ರೂ ಆ ಒಂದು ಯಂತ್ರಗಳ ಒಂದು ಮ್ಯಾಗ್ನೆಟಿಕ್ ಪವರ್ ಅನ್ನೋದು ಮನುಷ್ಯನಿಗೆ ತಡೆಯೋ ಶಕ್ತಿ ಇದ್ರೂ ಕೂಡ ಹೊರಗಡೆ ಬರದೇ ಇರೋ ಮಗುಗೆ, ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುಗೆ ಶಕ್ತಿ ಕಡಿಮೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಗುಗೆ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಬಾರ್ದು ಅನ್ನೋದು ಒಂದು ಪ್ರತೀತಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ದೊಡ್ಡ ರೀಸನ್ ಇದೆ. ಆ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಈ ಲಂಗೋಟಿ ಥರ ಬಟ್ಟೆ ಹಾಕ್ಕೊಂಡು ಹೋಗಬೇಕು ಅನ್ನೋದೊಂದು ಪದ್ಧತಿ ಇತ್ತಂತೆ ಆಗಿನ ಕಾಲದಲ್ಲೂ, ಈಗಲೂ ಇರುತ್ತೆ ಕೆಲವೊಂದು ದೇವಸ್ಥಾನಗಳಲ್ಲಿ ನೀವು ನೋಡ್ಬೋದು. ಪ್ಯಾಂಟ್ ಹಾಕ್ಕೊಂಡಿರ್ಬೇಕು, ಇಲ್ಲ ಪಂಚೆ ಹಾಕ್ಕೊಂಡಿದ್ರೆ ಅದನ್ನು ಲಂಗೋಟಿ ಥರ ಫುಲ್ ನೀಟಾಗಿ ಕವರ್ಡ್ ಆಗಿರಬೇಕು ಕಾಲಿನ ಪ್ಲೇಸ್ ಎಲ್ಲ ಅಂತ. ಸೊ ಇದು ಯಾಕಪ್ಪ ಅಂತಂದರೆ ಇನ್ನೋವೇರ್ಸನ್ನು ಬಳಸೋದು ತುಂಬ ತುಂಬ ಮುಖ್ಯ. ದೇವಸ್ಥಾನಗಳಿಗೆ ಹೋಗುವಾಗ ಅದು ಒಂದು ಶುದ್ಧತೆಯ ಪ್ರತೀಕ ಅಂತ ಹೇಳ್ತಾರೆ. ಸೊ ನೀಟಾಗಿ ಡ್ರೆಸ್ಸನ್ನು ಬಟ್ಟೆ ಪೂ ಮೈ ಪೂರ್ತಿ ಫುಲ್ ಕಟ್ಕೊಂಡು ಹೋಗಬೇಕು. ಸೊ ಓಪನ್ ಆಗಿ ಏನೂ ಇರಬಾರ್ದು, ಮೈ ಪೂರ್ತಿ ಬಟ್ಟೆ ಹಾಕ್ಕೊಂಡು ಹೋಗಬೇಕು. ಸೊ ಕಾಲಿನ ಜಾಗದಲ್ಲಿ ಕೂಡ ಪ್ಯಾಂಟ್ ರೀತಿನೋ ಇಲ್ಲ ಒಂದು ಲಂಗೋಟಿ ರೀತಿನೋ ಹಾಕ್ಕೊಂಡು ಹೋಗಬೇಕು ಅಂತ ಆಗ ಒಂದು ಪ್ರತೀತಿ ಇತ್ತು. ಇದಕ್ಕೂ ರೀಸನ್ ಏನಂದರೆ ಆ ಒಂದು ಮನ್ ಯಂತ್ರಗಳ ಒಂದು ಸ್ಪ್ರೆಡ್ ಸ್ಪ್ರೆಡಿಂಗ್ ಇರುತ್ತಲ್ವ, ಸೊ ಅದರಿಂದ ಅದನ್ನು ಅದು ಯಾವುದೇ ರೀತಿ ತೊಂದರೆ ಮಾಡಬಾರ್ದು. ಆ್ಯಂಡ್ ನೆಕ್ಸ್ಟು ಅವುಗಳಿಂದ ಯಾವುದೇ ರೀತಿ ನಿಮಗೆ ಮೈಯಿಂದ ಎನರ್ಜಿ ಹೊರಗಡೆ ಹೋಗಬಾರ್ದು, ನಿಮ್ಮ ನಿಮಗೆ ಆ ದೇವಸ್ಥಾನದಲ್ಲಿ ಸಿಕ್ಕಿರುವಂಥ ಎನರ್ಜಿ ಹೊರಗಡೆ ಹೋಗಬಾರ್ದು, ಸ್ವಲ್ಪ ಮೈಯಲ್ಲಿ ಅಬ್ಸರ್ಬ್ ಆಗಬೇಕು ಅನ್ನೋ ಕಾರಣಕ್ಕೆ ಆ ರೀತಿ ಒಂದು ಪ್ರತೀತಿ. ಆ್ಯಂಡ್ ನೆಕ್ಸ್ಟು ದೇವಸ್ಥಾನದಲ್ಲಿ ಎಂಟ್ರಿ ಆಗೋವಾಗ ಮೈ ತುಂಬ ಬಟ್ಟೆ ಹಾಕ್ಕೊಂಡು ಹೋಗಬೇಕು, ನೀಟಾಗಿ ಡ್ರೆಸ್ಸನ್ನು ಕವರ್ಡ್ ಆಗಿರಬೇಕು ಅಂತ. ಮೇ ಬಿ ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗಿರ್ಬೋದು. ಈಗ ನಾವು ಲೇಡೀಸ್ ಬಂದು ಪ್ರೆಗ್ನೆಂಟಲ್ಲಿರಬೇಕಾದ್ರೆ ಡಾಕ್ಟರ್ಸೇ ಹೇಳ್ತಾರೆ ಇನ್ನೋವೇಟ್ಸನ್ನು ಜಾಸ್ತಿ ಯೂಸ್ ಮಾಡಬೇಡಿ, ಹೊಟ್ಟೆ ಫ್ರೀಯಾಗಿ ಬಿಡಿ, ಟೈಟಾಗಿರೋ ಡ್ರೆಸ್ಗಳನ್ನು ಹಾಕ್ಕೋಬೇಡಿ ಅಂತ. ಈಗ ನೀವು ಒಂದು ಎಂಟು ತಿಂಗಳೋ ಒಂಬತ್ತು ತಿಂಗಳೋ ಏಳು ತಿಂಗಳೋ ಒಂದು ತುಂಬು ಗರ್ಭಿಣಿ ಆಗಿದ್ದೀರಾ ಅಂತಂದರೆ ನಿಮ್ಮಿಂದ ಪ್ಯಾಂಟೀಸನ್ನು ಹಾಕ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಆಗ ನೀವು ಫ್ರೀಯಾಗಿ ಒಂದು ಡ್ರೆಸ್ಸು ಯಾವುದೋ ಒಂದನ್ನು ಹಾಕ್ಕೊಂಡು ಹೋಗ್ತೀರಾ, ಸ್ಯಾರಿನೇ ಆಗ್ಬೋದು. ಆಗ ಅದು ಡೌನ್ ಪ್ಲೇಸಲ್ಲೆಲ್ಲ ಫುಲ್ ಕಾಲತ್ರ ಎಲ್ಲ ನಮಗೆ ಅದು ಫ್ರೀ ಸ್ಪೇಸ್ ಅಲ್ವಾ. ಸೊ ಅವಾಗ ಓಡಾಡೋವಾಗ ಅಲ್ಲಿ ನಾವು ಕಾಲನ್ನು ದಾಟಿ ಹೋಗ್ತೀವಿ ದೇವಸ್ಥಾನದಲ್ಲಿ, ಅವು ಏನಿರುತ್ತೆ ಎಂಟ್ರಿ ಎಂಟ್ರೆನ್ಸು ದಾಟಿ ಎಲ್ಲ ಹೋಗ್ತೀವಲ್ವ. ಸೊ ಅವಾಗಿಂದ ಹೇಳ್ಕೊಂಬಂದಿರೋದು ಫುಲ್ಲಾಗಿ ಲಂಗೋಟಿ ಥರ ಡ್ರೆಸ್ ಹಾಕೋಬೇಕು ಅಂತ. ಇದು ಸುಮಾರು ದೇವಸ್ಥಾನಗಳಲ್ಲಿ ಪ್ರತೀತಿಯಾಗಿ ಉಳಿದಿದೆ. ಅದಕ್ಕೋಸ್ಕರನೇ ಆ ಥರ ಡ್ರೆಸ್ಗಳನ್ನು ವಿಯರ್ ಮಾಡೋದು ಲೇಡೀಸ್ಗೆ ಕಷ್ಟ ಆಗುತ್ತೆ ಪ್ರೆಗ್ನೆನ್ಸಿಯಲ್ಲಿ ಅನ್ನೋದಕ್ಕೋಸ್ಕರನೂ ಹೋಗಬಾರ್ದು, ದೇವಸ್ಥಾನಕ್ಕೆ ಹೋಗಬಾರ್ದು. ಅಲ್ಲಿ ಪವರ್ಫುಲ್ ಆಗಿರುತ್ತೆ, ಆ ಸುತ್ತನೂ ಆ ರೀತಿ ಒಂದು ಮ್ಯಾಗ್ನೆಟಿಕ್ ಪವರ್ ಇರುತ್ತೆ, ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಲೇಡೀಸನ್ನು ಹೋಗ್ಬಾ ದೇವಸ್ಥಾನಗಳಿಗೆ ಆಗಿನ ಕಾಲದಲ್ಲಿ ನಿಷೇಧ ನಿಷೇಧ ಇತ್ತಂತೆ. ಸೊ ಅದೊಂದು ವಿಷಯ. ಆ್ಯಂಡ್ ನೆಕ್ಸ್ಟು ಸೈಂಟಿಫಿಕ್ ಆಗಿ ನೋಡೋಣ. ಈಗ ಇದು ಪೂರ್ತಿಯಾಗಿ ಸಾಂಪ್ರದಾಯಿಕವಾಗಿ ಹೇಳಿರುವಂತಹ ವಿಷಯ. ಸೈಂಟಿಫಿಕ್ ಆಗಿ ಏನಪ್ಪ ಅಂತಂದರೆ, ಈಗ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗ್ತೀವಿ, ಮ್ಯಾಗ್ನೆಟಿಕ್ ಪವರ್ ಇರುತ್ತೆ ಅಂತ ಹೇಳ್ತೀರಾ, ದೊಡ್ಡವ್ರು ಹೇಳಿರೋದು ನಾನು ಹೇ ನೀವು ನೀವು ಕೇಳ್ತಾ ಇದ್ದೀರಾ. ಆದರೆ ಸೈಂಟಿಫಿಕ್ ಆಗಿ ಏನಪ್ಪ ರೀಸನ್ ಅಂತಂದರೆ, ತುಂಬ ಜನ ಸೇರ್ತಾರೆ. ನಾವು ದೊಡ್ಡ ದೊಡ್ಡ ದೇವಸ್ಥಾನ, ಯಂತ್ರಗಳನ್ನು ಕಟ್ಟಿರೋ ದೇವಸ್ಥಾನ ತುಂಬಾ ಅದು ಪ್ರಸಿದ್ಧವಾಗಿ ನಡೆಯುತ್ತೆ ಅಂದರೆ ತುಂಬ ಜನ ಸೇರ್ತಾರೆ. ಆಗ ನೀವು ಪ್ರೆಗ್ನೆಂಟ್ ಲೇಡೀಸು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತೀರಾ, ಸುತ್ತ ಇರುವ ಜನಗಳ ಒಂದು ಇನ್ಫೆಕ್ಷನ್ಸ್ ನಿಮ್ಗೆ ಆಗಬಾರ್ದು. ಲೇಡೀಸಲ್ಲಿ ತುಂಬ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ, ಪರ್ಟಿಕ್ಯುಲರ್ ಆಗಿ ಗರ್ಭಿಣಿ ಸ್ತ್ರೀಯರಿಗೆ. ಸೊ ಆಗ ತುಂಬ ಕೂಟ ಇರಬೇಕಾದ್ರೆ ಕ್ಯೂ ಮಾಡಿರ್ತಾರೆ ಅಂದ್ಕೊಳ್ಳಿ, ಆಗ ಹೋಗ್ತಾ ಹೋಗ್ತಾ ನಿಮಗೂ ಸೇರಿ ನಿಮ್ಮ ಪಾಪುಗೂ ಒಂದು ಸ್ಪೇಸಲ್ಲಿ ಇರಬೇಕು, ಅಷ್ಟ್ರ ಮಟ್ಟಿಗಾದರೂ ಫ್ರೀ ಇರಬೇಕು. ಹಿಂದೆ ನೂಗ್ತಾ ಇರ್ತಾರೆ, ಮುಂದೆ ಹೋಗ್ತಾ ಇರ್ತೀರ, ನೂಗ್ತಾ ಇರ್ತಾರೆ. ಈ ಕಾರಣದಿಂದ ಏನಾಗುತ್ತೆ, ನಿಮಗೆ ನೂಕು ನುಗ್ಲಾಟದಲ್ಲಿ ಹೊಟ್ಟೆಗೇನು ತೊಂದರೆ ಆಗಬಾರ್ದು ಅನ್ನೋದು ಒಂದು ದೊಡ್ಡ ರೀಸನ್. ಎರಡನೇದು, ಆ ಒಂದು ಕಸಿವಿಸಿಯಲ್ಲಿ, ಆ ಒಂದು ಸೆಕೆಯಲ್ಲಿ ಜನಗಳಿಂದ ಜನಗಳಿಗೆ ಸ್ಪ್ರೆಡ್ ಆಗೋ ಇನ್ಫೆಕ್ಷನ್ಸ್ ನಿಮ್ಗೆ ಆಗಬಾರ್ದು ಅನ್ನೋದು ಸೆಕೆಂಡ್ ರೀಸನ್. ಆ ಸೆಕೆ, ಆ ಒಂದು ವಾತಾವರಣ, ಕೆಲವೊಂದು ದೇವಸ್ಥಾನಗಳಲ್ಲಿ ಕೆಲವರು ಊಟ ಮಾಡದೆ ಹೋಗ್ತಾರೆ, ಉಪವಾಸ ಹೋಗೋರಿದ್ದಾರೆ. ಸೊ ಏನೋ ಅಭಿಷೇಕನೋ ದೇವಸ್ಥಾನದಲ್ಲಿ ಏನೋ ಒಂದು ಪೂಜೆ ಇರುತ್ತೆ, ಸೊ ತುಂಬ ಪದ್ಧತಿಯಿಂದ ಹೋಗೋರು ಕೂಡ ಇದ್ದಾರೆ. ಆ ಟೈಮಲ್ಲಿ ಉಪವಾಸ ಎಲ್ಲ ಮಾಡೋ ಹಾಗಿಲ್ಲ. ಸೊ ನಿಮಗೆ ಹೆಲ್ತ್ ವೇರಿಯೇಷನ್ಸ್ ಆಗುತ್ತೆ, ಸುಸ್ತು, ಬೇವರೋದು, ತಲೆ ಚ ಅಂದರೆ ಮೂರ್ಛೆ ಹೋಗೋದು, ಈ ರೀತಿ ಎಲ್ಲ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇಂಥ ಕಟ್ಟುಪಾಡುಗಳಲ್ಲಿ ಗರ್ಭಿಣಿಯರನ್ನು ಇಕ್ಕಟ್ಟಾಗಿ ಸೇರಿಸೋದು ಬೇಡ ಅನ್ನೋ ಕಾರಣಕ್ಕೇನೆ ಹೆಣ್ಮಕ್ಳು ಜಾಸ್ತಿ ದೇವಸ್ಥಾನಕ್ಕೆ ಹೋಗಬಾರ್ದು, ಹೆಚ್ಚಾದಂತಹ ಪೂಜೆ ನಡೆಯೋ ದೇವಸ್ಥಾನಗಳಿಗೆ ಹೋಗಬಾರ್ದು. ಸಿಂಪಲ್ಲಾಗಿ ಮನೆಗೆ ಮಾಡ್ಕೊಳ್ಳಿ, ಅಕ್ಕಪಕ್ಕ ಯಾವುದಾದ್ರೂ ಸಿಂಪಲ್ ದೇವಸ್ಥಾನ ಇದ್ದರೆ ಹೋಗಿ ಬರಲಿ, ಅದಕ್ಕೆ ಅಂತ ಹೆವಿಯಾದಂತಹ ಕೂಟ ಸೇರೋ ದೇವಸ್ಥಾನಗಳಿಗೆ ಹೋಗಬಾರ್ದು, ನೂಕು ನುಗ್ಲಾಟದಲ್ಲಿ ಹೆಣ್ಮಕ್ಳನ್ನ ಬಿಡಬಾರ್ದು ಅನ್ನೋ ಕಾರಣಕ್ಕೆ ಈ ಒಳ್ಳೆ ರೀಸನ್ಸ್ಗೋಸ್ಕರನೇ ದೊಡ್ಡವರು ಈ ರೀತಿ ಒಂದು ವಿಷಯನ ಹೇಳಿರೋದು. ಸೊ ನನಗೆ ನಾನು ವಿಷಯ ತಿಳ್ಕೊಂಡ ಹಾಗೆ ಇದೆಲ್ಲನೂ ಒಳ್ಳೇದಕ್ಕೇನೆ ಒಳ್ಳೇದು ಅಂತಾನೆ ಅನ್ನಿಸ್ತು. ಆದರೆ ನನ್ನನ್ನು ನೀವು ಕೇಳ್ಬೋದು, ನೀವು ಹೋಗಿಲ್ವಾ ಯಾವ ದೇವಸ್ಥಾನಕ್ಕೂ ಪ್ರೆಗ್ನೆನ್ಸಿಯಲ್ಲಿ ಅಂತ ನೀವು ಕೇಳ್ಬೋದು. ಬಟ್ ನಾನು ಹೋಗಿದ್ದೀನಿ, ನನಗೆ ಇವೆಲ್ಲ ಯಾವುದೂ ಅವಾಗ ಗೊತ್ತಿಲ್ಲ. ಹೋಗಿದ್ದೀನಿ, ಆದರೆ ನೂಕು ನುಗ್ಲಾಟ ಇಲ್ಲದೆ ಇರೋ ಟೈಮಲ್ಲೇ ನಾವು ಹೋಗಿ ಬಂದಿರೋದು. ನೋಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ತುಂಬ ಕಟ್ಟುಪಾಡಿಂದ ಹೋಗಬಾರ್ದು ಅಂತಂದರೆ ಆರಾಮಾಗಿ ಮನೇಲಿರಿ, ಇಲ್ಲ ಒಂದ್ಸಲಿ ಹೋಗಿ ಬರ್ಬೋದು, ಸೇಫಾಗಿ ಹೋಗಿ ಬರೋಣ, ಫ್ರೀಯಾಗಿರೋ ಟೈಮಲ್ಲಿ ಹೋಗಿ ಬರೋಣ, ಇಲ್ಲ ಟಿಕೆಟ್ ಬುಕ್ ಮಾಡಿ ಹೋಗಿ ಬರೋಣ ಅಂದರೆ ಆ ಟೈಮಲ್ಲಿ ನೀವು ಹೋಗ್ಬೋದು. ತುಂಬ ನೂಕು ನುಗ್ಲಾಟದಲ್ಲಿ ಸೇರಕ್ಕೆ ಹೋಗಬೇಡಿ, ಅದು ಪರ್ಟಿಕ್ಯುಲರಲ್ಲಿ ಈ ಟೈಮಲ್ಲಿ. ನನಗೆ ಗೊತ್ತಿರೋ ವಿಷಯ ಎಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮನೇಲಿ ಬೇಕಾದರೆ ಸಿಂಪಲಾಗಿ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಆದರೆ ಹೊರಗಡೆ ಅಂತ ಕಾಲಿಟ್ಟಾಗ ಅದರಿಂದ ನಿಮ್ಗೆ ಯಾವ್ದು ತೊಂದರೆ ಆಗಬಾರ್ದು, ಮಗುಗೂ ಯಾವುದು ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೇನೆ ಈ ಒಂದು ಎಲ್ಲ ಕಾರಣಗಳು ಇರೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಯಾವುದಕ್ಕೂ ಏನೇ ನನ್ನ ವಿಡಿಯೋ ನೋಡಿದ್ರು ನಿಮಗೆ ಮನೆಗಳಲ್ಲಿ ಹೇಳ್ಕೊಂಬಂದಿರೋ ಪದ್ಧತಿಗಳನ್ನು ಪಾಲಿಸಿ, ನಿಮ್ಮಪ್ಪ ಅಮ್ಮ, ನಿಮ್ಮ ಮಗ ಹಸ್ಬೆಂಡ್ಸ್ ಮನೇಲಿ ಏನು ಹೇಳ್ತಾರೆ, ಹಸ್ಬೆಂಡ್ ಮನೇಲಿ ಅತ್ತೆ ಮಾವ, ಅದನ್ನು ಪದ್ಧತಿ ಫಾ ಪಾಲನೆ ಮಾಡಲೇಬೇಕು. ಆದ್ರೂ ಯಾರಿಗೂ ವಿರೋಧ ಇಲ್ಲದೆ ಇರೋ ರೀತಿ ನೀವು ನಿಮ್ಮ ಗುಣ ಸೇಫಾಗಿ ನೋಡ್ಕೊಳ್ಳಿ, ಅಷ್ಟೇ ನಾನು ಹೇಳೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ. Take care, bye.